ಈಗಾಗಲೇ ಲಾಸ್ಟ್ ಟೈಮೇ ಮಾಡಿದ್ದೀವಿ ಕೆಲಸಗಳು. ಕೆಲವೊಂದು ಕಡೆ ಪೆಂಡಿಂಗ್ ಇತ್ತು. ಒಂದು ಎಕ್ಸಾಂಪಲ್ ನೋಡಿ, ಇಲ್ಲಿ ಎ ಎಸ್ ಎಸ್ ಲೇಔಟಲ್ಲಿ ಟಾರ್ ಹಾಕೋದು ಜಿಲ್ಲೆಯಲ್ಲಿ ಹಾಕ್ಬಿಟ್ಟಿದ್ರು, ಮತ್ತು ಟಾರ್ ಹಾಕುವಂಥದ್ದು ಪೆಂಡಿಂಗ್ ಇತ್ತು. ಇದಕ್ಕೋಸ್ಕರ ಎಲ್ಲೆಲ್ಲಿ ಪೆಂಡಿಂಗ್ ಇದೆ ಎಲ್ಲ ಕೆಲಸಗಳು ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರದ ಒಂದು ಅನುದಾನ ಐದು ಕೋಟಿ ರೂಪಾಯಿ ಇವತ್ತು ಬಿಡುಗಡೆ ಆಗಿದೆ. ಇವತ್ತು ಪೂಜೆ ಆಗಿದೆ, ಇವತ್ತಿಂದ ಕೆಲಸ ಪ್ರಾರಂಭ ಆಗ್ತದೆ.
ಸೊ ಇವತ್ತು ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವಂಥ ಕೂಡ್ಲು ವಾರ್ಡ್ ನಂಬರ್ ಇನ್ನೂರ ಇಪ್ಪತ್ತೈದರಲ್ಲಿ ನಮಗೆ ಆರು ಕೋಟಿ ಐದು ಕೋಟಿ ತೊಂಬತ್ತೊಂಬತ್ತು ಲಕ್ಷ ಕಾಮಗಾರಿಗಳು ಈಗಾಗಲೇ ಅನುಷ್ಠಾನಕ್ಕೆ ಬಂದಿತ್ತು. ಅದರ ಒಂದು ಕಾಮಗಾರಿಗಳ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಶಾಸಕರಾದಂಥ ಶಿವಣ್ಣವರು ಆಗಮಿಸಿದರು. ಹಾಗಾಗಿ ಇನ್ನೂ ಒಂದು ಹತ್ತು ಕೋಟಿ ರೂಪಾಯಿ ಇದು ಟೆಂಡರು ನಾಳೆದ್ದಿದೆ, ಹನ್ನೆರಡನೇ ತಾರೀಕು. ಕನಿಷ್ಠ ನಾವು ಇಪ್ಪತ್ತೈದು ಕೋಟಿ ಕೇಳಿದ್ವಿ ಈ ಒಂದು ವಾರ್ಡ್ಗೆ. ಕೊಟ್ಟಿರೋದು ನಮಗೆ ಹದಿನಾರರಿಂದ ಹದಿನೇಳು ಕೋಟಿ, ಒಂದು ಲಕ್ಷ ಕಮ್ಮಿ ಹದಿನೇಳು ಕೋಟಿ ಬಂದಿದೆ. ಅದರಿಂದ ಕಾಮಗಾರಿಗಳನ್ನು ಚಾಲೂ ಮಾಡ್ತಾ ಇದ್ದೀವಿ. ಆದರೆ ಕುಡಿಯೋ ನೀರಿನ ವ್ಯವಸ್ಥೆಗೆ ಸ್ವಲ್ಪ ಭಾರಿ ಪ್ರಾಬ್ಲಮ್ ಆಗಿದೆ. ಯಾಕಂದರೆ ಕರ್ನಾಟಕನೇ ಅಲ್ಲ, ಈ ಭಾಗದಲ್ಲಿ ಸರಿಯಾಗಿ ನೀ ಮಳೆ ನೀರು ಇಲ್ಲ. ಕರ್ನಾಟಕನೂ ಅಷ್ಟೇ, ಆಂಧ್ರ, ತಮಿಳುನಾಡು ಹಂಗಾಗಿದೆ. ಅದರಿಂದ ಗ್ರೌಂಡ್ ವಾಟರ್ ಸಿಗ್ತಾ ಇಲ್ಲ. ಕಾವೇರಿ ನೀರು ಕೂಡ ಸ್ವಲ್ಪ ನಮ್ಗೆ ಶಾರ್ಟೇಜ್ ಆಗಿರೋ ಕಾರಣ ಭಾರಿ ಹಿಂಸೆ ಆಗಿದೆ ಜನರಿಗೆ. ಅದನ್ನು ನಿಭಾಯಿಸಲಿಕ್ಕೆ ನಾವು ಬಿ ಡಬ್ಲ್ಯೂ ಎಸ್ ಎಸ್ ಬಿಯಲ್ಲಿ ಮತ್ತು ನಮ್ಮ ಶಾಸಕರು ಏನೋ ಅದಕ್ಕೆ ಆದೇಶ ಮಾಡಿದ್ದಾರೆ, ಟ್ಯಾಂಕರ್ಗಳಾದ್ರೂ ಓಡಿಸ್ಬೇಕು ಅಂತ ಹೇಳಿ ಆ ಒಂದು ತೀರ್ಮಾನ ತಗೊಂಡು ಇವತ್ತು ಎಲ್ಲ ಸಾರ್ವಜನಿಕರಿಗೆ ಅದು ಅನುಕೂಲ ಆಗಲಿ ಅಂತೇಳಿ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ ಈ ಕ್ಷೇತ್ರ ಮತ್ತು ಈ ವಾರ್ಡಲ್ಲಿ ಹೆಚ್ಚಿನ ರೀತಿಯಲ್ಲಿ ನಡೀತಾ ಇದೆ. ನಮ್ಮ ಸರ್ಕಾರ ಇದೆ, ಸರ್ಕಾರ ಏನು ಬೇಕೋ ಎಲ್ಲ ಅನುಷ್ಠಾನಗಳನ್ನು ಜಾರಿಗೆ ತಂದಿದೆ. ಆ ಅನುಷ್ಠಾನಗಳಲ್ಲಿ ಜನರಿಗೆ ಅನುಕೂಲ ಆಗ್ತಾ ಇದೆ. ಬರುವಂಥ ಚುನಾವಣೆ ಬೇರೆ ಇದೆ. ನಮ್ಮ ಡಿ ಕೆ ಸುರೇಶ್ ಅವರು ಈ ಭಾಗದ ಸಂಸದರು ಅಂತೇಳಿ ಇವಾಗಲೇ ಮೂರು ಟರ್ಮ್ ಆಗಿದ್ದಾರೆ. ಮತ್ತು ಅವರೇ ಒಂದು ಅಭ್ಯರ್ಥಿ ಅಂತೇಳಿ ಘೋಷಣೆಯನ್ನು ಮಾಡಿದೆ ನಮ್ಮ ಒಂದು ಪಕ್ಷ. ಹಾಗಾಗಿ ಮತ್ತೆ ಅವರು ಸುಮಾರು ಎರಡರಿಂದ ಮೂರು ಲಕ್ಷ ಓಟಲ್ಲಿ ಈ ಭಾಗದಲ್ಲಿ ಗೆಲ್ತಾರೆ, ಮತ್ತೆ ಸಂಸದರಾಗ್ತಾರೆ. ಅವರು ಕೂಡ ಹೆಚ್ಚಿನ ರೀತಿಯಲ್ಲಿ ನಮಗೆಲ್ಲ ಸಹಕಾರ ಕೊಟ್ಟು ನಮ್ಮ ಶಾಸಕರಿಗೆ ಬೆನ್ನೆಲುಬಾಗಿ ನಿಂತು ನಮ್ಮ ಒಂದು ಏನು ಸಾರ್ವಜನಿಕ ಕೆಲಸಗಳಿಗೆ ಒಳ್ಳೆಯ ಅನುವನ್ನು ಮಾಡಿಕೊಡ್ತಾ ಇದ್ದಾರೆ, ಮುಂದೆನೂ ಮಾಡಿಕೊಡ್ತಾರೆ ಅಂಥೇಳಿ ಈ ಸಂದರ್ಭಗಳಲ್ಲಿ ಶಾಸಕರು ಬಂದೋಗಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ಕೂಡ್ಲು ವಾರ್ಡಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ನಮಸ್ತೆ.